ನಮಸ್ತೆ. ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ದಿನ ಬೆಳೆಯುವ ಅಂದರೆ ಶುಕ್ಲ ಪಕ್ಷ. ಇವತ್ತಿನ ದಿನ ಪ್ರಕಾರ ದ್ವಿತೀಯ ತಿಥಿ ಇದೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಒಂಬತ್ತು ಸೆಕೆಂಡ್ವರೆಗೆ. ಅದಾದ ನಂತರ ತೃತೀಯ. ಇವತ್ತಿನ ನಕ್ಷತ್ರ ಶ್ರವಣ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷ ಐದು ಸೆಕೆಂಡ್ವರೆಗಿದೆ. ಆ ನಂತರ ಧನಿಷ್ಠ. ಈ ದಿನದಲ್ಲಿ ಕಾರ್ಯಸಿದ್ಧಿ ಉಂಟು, ಕಾರ್ಯ ಲಾಭವೂ ಇದೆ, ಹಂಗಾಗಿ ಶುಭ ದಿನವಾಗಿದೆ. ಧನಿಷ್ಠ ನಕ್ಷತ್ರ ಬಂದ ನಂತರ ಅಂದರೆ ಮಧ್ಯಾಹ್ನ ಹನ್ನೆರಡು ಐವತ್ತಿನ ಮೇಲೆ ಅದು ಶುಭಕರವಾಗಿಯೇ ಇದೆ. ಆದ್ದರಿಂದ ಇವತ್ತಿನ ದಿನ ಪೂರ್ತಿ ಚೆನ್ನಾಗಿದೆ. ಇವತ್ತಿನ ದಿನ ಪ್ರಕಾರ ನಕ್ಷತ್ರ ಪಾದಗಳನ್ನ ನೋಡೋಣ. ಆರು ನಲವತ್ತೈದರಿಂದ ರಾತ್ರಿ ಹನ್ನೊಂದು ಮೂವತ್ತೈದುವರೆಗೂ ಇವತ್ತು ಮಕರ ರಾಶಿ ನಡೀತದೆ. ಆ ನಂತರ ಕುಂಭರಾಶಿ ಸ್ಟಾರ್ಟ್. ಸೊ ಬೆಳಗ್ಗೆ ಆರು ನಲವತ್ತೈದರಿಂದ ಏಳು ಇಪ್ಪತ್ತೇಳುವರೆಗೂ ಶ್ರವಣ ನಕ್ಷತ್ರದ ಮೂರನೇ ಪಾದವಿದೆ. ಆಮೇಲೆ ಅಂದರೆ ಏಳು ಇಪ್ಪತ್ತೇಳನೇ ಮೇಲೆ ಹನ್ನೆರಡು ನಲವತ್ತೊಂಬತ್ತುವರೆಗೂ ಶ್ರವಣ ನಕ್ಷತ್ರ ಮಕರ ರಾಶಿ ನಾಲ್ಕನೇ ಪಾದ. ಇಷ್ಟಕ್ಕೆ ಶ್ರವಣ ನಕ್ಷತ್ರವೇ ಮುಗೀತದೆ. ಆನಂತರ ಧನಿಷ್ಠ ನಕ್ಷತ್ರ ಮಕರ ರಾಶಿ ಪ್ರಾರಂಭವಾಗಿ ಸಂಜೆ ಆರು ಹನ್ನೆರಡುವರೆಗಿದೆ. ಆನಂತರ ರಾತ್ರಿ ಹನ್ನೊಂದು ಮೂವತ್ತೈದುವರೆಗೂ ಧನಿಷ್ಠ ನಕ್ಷತ್ರದ ಮಕರ ರಾಶಿ ಎರಡನೇ ಪಾದ. ಇಷ್ಟಕ್ಕೆ ರಾಶಿ ಅಂತಂದರೆ ಮಕರ ರಾಶಿ ಮುಗೀತದೆ. ರಾತ್ರಿ ಹನ್ನೊಂದು ಮೂವತ್ತೈದರಿಂದ ಬೆಳಗಿನ ಜಾವ ನಾಲ್ಕು ಐವತ್ತೆಂಟುವರೆಗೂ ಧನಿಷ್ಠ ನಕ್ಷತ್ರ ಕುಂಭರಾಶಿ ಮೂರನೇ ಪಾದ. ಆಮೇಲೆ ಬೆಳಗಿನ ಜಾವ ನಾಲ್ಕು ಐವತ್ತೆಂಟರ ಮೇಲೆ ಧನಿಷ್ಠ ನಕ್ಷತ್ರ ಕುಂಭರಾಶಿ ಇದು ನಾಲ್ಕನೇ ಪಾದ. ಅಲ್ಲಿಂದ ಪ್ರಾರಂಭವಾಗಿ ನಾಳೆಯವರೆಗಿರುತ್ತದೆ. ನಾಳೆ ಅಂತಂದರೆ ಹದಿನಾಲ್ಕನೇ ತಾರೀಕುವರೆಗಿರುತ್ತದೆ. ಹದಿನಾಲ್ಕನೇ ತಾರೀಕು ಅಂತಂದಾಗ ಖಂಡಿತವಾಗಿ ತೃತೀಯ ತಿಥಿ ಮತ್ತು ಚತುರ್ಥಿ ಇದೆ, ಧನಿಷ್ಠ ನಕ್ಷತ್ರವಿದೆ. ಆದರೂ ಮರಣ ಕುಲವೃದ್ಧಿ ಅಂತ ಎರಡು ಥರ ಸಬ್ಜೆಕ್ಟ್ ಇದೆ, ಒಳ್ಳೆಯದಲ್ಲ. ಹತ್ತು ಇಪ್ಪತ್ತೆರಡನ ಮೇಲೆ ಶತಭಿಷ ನಕ್ಷತ್ರ ಶುಭಕರವಾಗಿದೆ. ಇದು ಹದಿನಾಲ್ಕನೇ ತಾರೀಕಿದು. ಹದಿನೈದನೇ ತಾರೀಕು ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಅಂತಂದಾಗ ಸೂರ್ಯಗ್ರಹ ತನ್ನ ಮಗನ ಮನೆಯಾದ ಮಕರ ರಾಶಿಗೆ ಪ್ರವೇಶವಾಗುತ್ತದೆ. ಅದನ್ನು ಮಕರ ರಾಶಿ ಪ್ರವೇಶ ಅಂತ ಹೇಳ್ತೀವಿ, ಅದನ್ನೇ ಸಂಕ್ರಾಂತಿ ಅಂತಂತೀವಿ, ಪೊಂಗಲ್ ಅಂತಂತಾರೆ. ಈ ರೀತಿಯಾಗಿ ಹದಿನೈದನೇ ತಾರೀಕರಿಂದ ಪ್ರಾರಂಭವಾಗುತ್ತದೆ.
ಇದರಲ್ಲಿ ವರ್ಷ ವರ್ಷ ಹದಿನಾಲ್ಕು, ಹದಿನೈದು, ಹದಿನಾರು ಈ ಡೇಟ್ಗಳ ಒಳಗಡೆನೆ ಆ ಬದಲಾವಣೆ ಇರುತ್ತದೆ. ಹಾಗಾಗಿ ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬವನ್ನು ಆಚರಿಸಬಹುದು. ಇದೇ ತಮಿಳುನಾಡು ಕಡೆ ಮೂರು ದಿನಗಳು ಮಾಡುತ್ತಾರೆ. ಮೇನ್ ಈ ಪೊಂಗಲ್, ಈ ಸಂಕ್ರಾಂತಿ ಅಂತಂದರೆ ಹದಿನೈದನೇ ತಾರೀಕು ಜನವರಿ ತಿಂಗಳು. ಈಗ ನಾವು ಬೇರೆ ವಿಷಯಗಳನ್ನ ನೋಡ್ತೀವಿ. ನಕ್ಷತ್ರ ಪಾದಗಳನ್ನ ನೋಡೋದಾಯಿತು ಇವತ್ತಿನ ದಿನಕ್ಕೆ ಅಂತಂದರೆ ಹದಿಮೂರನೇ ತಾರೀಕಿಗೆ. ನೂರು ಪರ್ಸೆಂಟ್ ಕೆಟ್ಟೋದು, ನೂರು ಪರ್ಸೆಂಟ್ ಒಳ್ಳೆಯದು ಅನ್ನೋ ವಿಷಯಕ್ಕೆ ಬರೋಣ. ಫಸ್ಟೇ ಹೇಳಿದಂತೆ ಇವತ್ತಿನ ದಿನ ಪರವಾಗಿಲ್ಲ, ಮೋಸ ಇಲ್ಲ. ಕೆಲವು ಕಾರ್ಯಗಳನ್ನ ಮಾಡ್ಬೋದು. ಯಾಕಂದರೆ ದ್ವಿತೀಯ ತಿಥಿಯಲ್ಲಿ ಎಲ್ಲ ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೋದು. ಅದೇ ಥರ ತೃತೀಯದಲ್ಲೂ ಮಾಡ್ಬೋದು. ಶ್ರವಣ ನಕ್ಷತ್ರ ಇರುವ ಈ ದಿನದಲ್ಲಿ ಅಂದರೆ ಕಾರ್ಯಲಾಭ, ಸಿದ್ಧಿ ಎಲ್ಲವೂ ಇದೆ. ಆಮೇಲೇನೂ ಶುಭವಾಗಿದೆ. ಆದರೂ ಶ್ರವಣ ನಕ್ಷತ್ರ ನಡೆಯುವ ಮಧ್ಯಾಹ್ನ ಹನ್ನೆರಡು ಐವತ್ತು ಒಳಗಡೆ ಅಂತಂದರೆ ಎಲ್ಲ ಕಾರ್ಯಗಳಿಗೂ ಶ್ರೇಷ್ಠವಾದ ದಿನವಾಗಿರುತ್ತದೆ, ನೋಡ್ಕೊಂಡು ಮಾಡಿ. ಆದರೂ ಶನಿವಾರ ಅನ್ನುವ ಒಂದೇ ಒಂದು ವಿಷಯವನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಮಿಕ್ಕಿದ ವಿಷಯಗಳಿಗೆ ನಾವು ಮುಂದೆ ಹೋಗಿ ನೋಡೋಣ. ಹೀಗೆ ಈ ದಿನ ಪ್ರಕಾರ ವಿಶೇಷವಾಗಿ ನೂರು ಪರ್ಸೆಂಟ್ ಅನ್ನುವ ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಇರುವ ಮತ್ತು ಶುಭವಾಗಿರುವಂಥ ಸಮಯಕ್ಕೆ ಬರೋಣ. ಫಸ್ಟ್ ನಾವು ದುರ್ಮುಹೂರ್ತಕ್ಕೆ ಬರೋಣ, ಅಂದರೆ ಕೆಟ್ಟ ಟೈಮ್ಗೆ ಬರೋಣ. ಆರು ಮುಕ್ಕಾಲರಿಂದ ಏಳು ಮೂವತ್ತೊಂದುವರೆಗೂ ದುರ್ಮುಹೂರ್ತ, ಮತ್ತು ಒಂಬತ್ತು ಮೂವತ್ತೇಳರಿಂದ ಹನ್ನೊಂದು ಎರಡುವರೆಗೂ ರಾಹುಕಾಲ, ಮಧ್ಯಾಹ್ನ ಒಂದು ಐವತ್ನಾಲ್ಕರಿಂದ ಮೂರು ಇಪ್ಪತ್ತುವರೆಗೂ ಅಶುಭವಾಗಿದೆ. ಸಂಜೆ ನಾಲ್ಕು ಇಪ್ಪತ್ತೈದರಿಂದ ಐದು ಐವತ್ತೊಂದುವರೆಗೂ ಅಶುಭವಾಗಿದೆ. ಸಂಜೆ ಆರು ಹದಿಮೂರರಿಂದ ಎಂಟು ಇಪ್ಪತ್ತೆರಡು ರಾತ್ರಿವರೆಗೂ ಮೃತ್ಯು ಇದೆ. ಮತ್ತು ರಾತ್ರಿ ಹನ್ನೆರಡು ಗಂಟೆ ದಾಟಿ ಲೇಟ್ ನೈಟ್ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಮೂವತ್ತೇಳು ಎ ಎಮ್ ಅಲ್ಲಿಯವರೆಗೂ ವಿಷಕಾಲ, ಇದಂತ ಫುಲ್ ಕೆಟ್ಟೋದು. ಆದರೂ ಏಳು ಮೂವತ್ತ್ಮೂರನ ಮೇಲೆ ಒಂಬತ್ತು ಮೂವತ್ತೈದುವರೆಗೂ ಶುಭಕರವಾದ ಸಮಯವಿದು. ಹನ್ನೊಂದು ಗಂಟೆ ನಾಲ್ಕು ನಿಮಿಷ ಎ ಎಮ್ರಿಂದ ಮಧ್ಯಾಹ್ನ ಒಂದು ಐವತ್ತೆರಡುವರೆಗೂ ಶುಭಕರವಾಗಿದೆ. ಮಧ್ಯಾಹ್ನ ಮೂರು ಇಪ್ಪತ್ತೆರಡರಿಂದ ಸಂಜೆ ನಾಲ್ಕು ಇಪ್ಪತ್ತ್ಮೂರವರೆಗೂ ಶುಭಕರವಾಗಿದೆ. ಸಂಜೆ ಐದು ಐವತ್ತ್ಮೂರರಿಂದ ಆರು ಹನ್ನೊಂದುವರೆಗೂ ಶುಭವಾಗಿದೆ. ರಾತ್ರಿ ಎಂಟು ಇಪ್ಪತ್ತ್ನಾಲ್ಕರಿಂದ ಎರಡು ಗಂಟೆ ಒಂದು ನಿಮಿಷ ಎ ಎಮ್ವರೆಗೂ ಶುಭಕರವಾಗಿದೆ. ರಾತ್ರಿ ಅಂದರೆ ಲೇಟ್ ನೈಟ್ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷ ಎ ಎಮ್ರಿಂದ ಫುಲ್ಲಾಗಿ ಶುಭವಾಗಿದೆ. ಹಾಗಾಗಿ ಈ ದಿನದಲ್ಲಿ ಇರುವಂಥ ಶುಭ ಅಶುಭಗಳನ್ನ ನಾವು ನೋಡಿದ್ವಿ. ನೋಡಿಕೊಂಡು ಅವರವ್ರಿಗೆ ತಕ್ಕಂತೆ ಮಾಡಿ. ಶನಿವಾರನೂ ಒಂದು ವಿಷಯ ಮಾತ್ರ ಅಡ್ಡಿ ಇದೆ, ಇಲ್ಲ ಅಂತಂದರೆ ಪಕ್ಕಾವಾಗಿ ಓಕೆ ಅಂತ ಹೇಳ್ಬೋದು ನಾವು. ಇವತ್ತಿನ ದಿನ ಪೂರ್ತಿ ಶುಭವೇ. ಅದರಲ್ಲೂ ನಾವು ನೋಡುವಂಥದ್ದು ಏನು ಅಂತಂದರೆ ಯಾವ್ಯಾವ ರಾಶಿಗೆ ಹೇಗಿರುತ್ತೆ ಅಂತ ನೋಡೋದು. ಇದರಲ್ಲಿ ಅಶ್ವಿನಿ ನಕ್ಷತ್ರ ಮೇಷರಾಶಿಗೆ ಫಸ್ಟ್ ನೋಡೋಣ. ಇವತ್ತಿನ ನಕ್ಷತ್ರ ಶ್ರವಣ ಮತ್ತು ಧನಿಷ್ಠ.
ಆದರೆ ರಾಶಿಗಳು ಎರಡು ರಾಶಿ ಬರುತ್ತದೆ. ಹಂಗಾಗಿ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ನಲವತ್ತೊಂಬತ್ತುವರೆಗೂ ಕ್ಷೇಮವು ಅಂದರೆ ಆರೋಗ್ಯವು, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯು ಉಂಟು. ನಂತರ ನೋಡುವಂಥದ್ದು ಭರಣಿ ನಕ್ಷತ್ರ ಮೇಷರಾಶಿ, ಹನ್ನೆರಡು ನಲವತ್ತೊಂಬತ್ತುವರೆಗೂ ಸಮಯ ಉತ್ತಮವಾಗಿಲ್ಲ, ಎಚ್ಚರ. ಕೃತ್ತಿಕಾ ನಕ್ಷತ್ರ ಮೇಷರಾಶಿ ಮಧ್ಯಾಹ್ನದವರೆಗೂ ಶುಭಕರವಾಗಿ ಸಂಪತ್ತಿದೆ, ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯೂ ಕೂಡಿ ಬಂದಿದೆ. ಕೃತ್ತಿಕಾ ನಕ್ಷತ್ರ ವೃಷಭ ರಾಶಿ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ, ಮಧ್ಯಾಹ್ನದ ಮೇಲೆ ಅಶುಭ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಬೆಳಗ್ಗೆಕ್ಕಿಂತ ಮಧ್ಯಾಹ್ನ ಮೇಲೆ ಶುಭಕರವಾಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಪರಮಮಿತ್ರಧಾರೆಯು ಅಲ್ಪ ಸ್ವಲ್ಪ ಕಾರ್ಯಗಳಲ್ಲಿ ತಡೆಯೂ ಉಂಟು, ಇದೆಲ್ಲ ಮಧ್ಯಾಹ್ನದವರೆಗೂ, ಆಮೇಲೆ ಶುಭಕರವಾಗಿದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿಯವರಿಗೆ ಪರಮಮಿತ್ರಧಾರೆ ಇದೆ, ರೋಗವೃದ್ಧಿ ಇದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿಯವರಿಗೆ ಖಂಡಿತವಾಗಿ ಮಿತ್ರಧಾರೆ ಚೆನ್ನಾಗಿದೆ, ಇವತ್ತು ದಿನಾಪೂರ್ತಿ ನಿಮ್ಗೆ ಚೆನ್ನಾಗಿರುತ್ತದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಟೆನ್ಷನ್, ರೋಗ ಭಯವೆಲ್ಲ ಉಂಟು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತ ಮಧ್ಯಾಹ್ನ ಮೇಲೇನೆ ಚೆನ್ನಾಗಿರೋದು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಅನುಕೂಲ, ಸುಖ ಅಭಿವೃದ್ಧಿ ಎಲ್ಲ ಕೂಡಿ ಬರುತ್ತದೆ, ಇದು ಮಧ್ಯಾಹ್ನದವರೆಗೂ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಮಧ್ಯಾಹ್ನದ ಮೇಲೆ ಚೆನ್ನಾಗಿರುತ್ತದೆ. ಮಖ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದವರೆಗೂ ಶುಭವಾಗಿ ಕೂತಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದ ಮೇಲೆ ಶುಭಕರವಾಗಿ ಅನುಕೂಲಕರವಾಗಿದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಸಂಪತ್, ಶತ್ರುನಾಶವೆಲ್ಲ ಉಂಟು ಮಧ್ಯಾಹ್ನದವರೆಗೂ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಸಂಪತ್, ಸ್ವಲ್ಪ ಕಾರ್ಯ ವಿಘ್ನಗಳು, ಗಣಪತಿಯನ್ನು ಧ್ಯಾನ ಮಾಡಿಕೊಳ್ಳಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಜನ್ಮತಾರೆಯು ಕಾರ್ಯ ವಿಘ್ನವು, ಹಂಗಾಗಿ ಮಧ್ಯಾಹ್ನದವರೆಗೂ ಶುಭಕರವಾಗಿಲ್ಲ, ಹನ್ನೆರಡು ಮುಕ್ಕಾಲು ನಂತರ ಚೆನ್ನಾಗಿದೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ ಪರಮ ಮಿತ್ರಧಾರೆ, ಮಿತ್ರರಿಂದ ಸಹಾಯ, ಅವರಿಂದ ಅನುಕೂಲ, ಆದರೆ ಮಧ್ಯಾಹ್ನದ ಮೇಲೆ ಅಷ್ಟು ಶುಭಕರವಾಗಿಲ್ಲ. ಚಿತ್ತಾ ನಕ್ಷತ್ರ ತುಲಾರಾಶಿ ಪರಮ ಮಿತ್ರ ತಾರೆಯಾಗಿ ಅನುಕೂಲಕರವಾಗಿದೆ, ಇದೆಲ್ಲ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಸ್ವಲ್ಪ ಎಚ್ಚರ. ಸ್ವಾತಿ ನಕ್ಷತ್ರ ತುಲಾರಾಶಿ ಮಿತ್ರಧಾರೆ ಇದೆ, ಆದರೂ ರೋಗ ಭಯವೂ ಕೂಡಿ ಬರುತ್ತದೆ. ಮಧ್ಯಾಹ್ನದ ನಂತರ ಇನ್ನೂ ಟೈಮ್ ಚೆನ್ನಾಗಿದೆ, ಆರೋಗ್ಯ ಮಾತ್ರ ಎಚ್ಚರ. ವಿಶಾಖ ನಕ್ಷತ್ರ ತುಲಾರಾಶಿ ಇವತ್ತಿನ ಮಧ್ಯಾಹ್ನದ ಮೇಲೆ ಚೆನ್ನಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಮಧ್ಯಾಹ್ನದ ಮೇಲೆ ಮಿತ್ರಧಾರೆಯು ಲಾಭವೂ ಉಂಟು, ಆದ್ದರಿಂದ ಮಧ್ಯಾಹ್ನದ ಮೇಲೇ ಚೆನ್ನಾಗಿರೋದು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಅನುಕೂಲವು, ದ್ರವ್ಯ ಲಾಭವೂ ಉಂಟು, ಇದು ಮಧ್ಯಾಹ್ನದವರೆಗೂ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಖಂಡಿತವಾಗಿ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲು ಮೇಲೇ ಅನುಕೂಲವಾಗಿ ಬರುತ್ತದೆ. ಮೂಲ ನಕ್ಷತ್ರ ಧನುಸು ರಾಶಿ ಕ್ಷೇಮವು, ಸೇಮ್ ಟೈಮಲ್ಲಿ ಧನಹಾನಿಯೂ ಉಂಟು, ಹಣಕಾಸಿನ ವಿಷಯದಲ್ಲಿ ಗಮನ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ವಿಪತ್ತಿದೆ, ಧನಹಾನಿಯೂ ಇದೆ, ಹನ್ನೆರಡು ಮುಕ್ಕಾಲ್ವರೆಗೂ ಸಮಯ ಉತ್ತಮವಾಗಿಲ್ಲ, ತೊಂದರೆ ಇದೆ.
ಆಮೇಲೆ ಸಿಕ್ಸ್ಟಿ ಪರ್ಸೆಂಟ್ ಓಕೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಸಂಪತ್ತು, ಸೇಮ್ ಟೈಮಲ್ಲಿ ಧನಹಾನಿ. ಹಾಗಾಗಿ ಇರುವಂಥದನ್ನು ಬರುವಂಥದನ್ನು ಭದ್ರವಾಗಿ ಇಟ್ಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಸಂಪತ್ತು, ಶರೀರ ಸುಖ, ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಜನ್ಮತಾರೆ, ಶರೀರ ಸುಖವೆಲ್ಲ ಉಂಟು. ಮಧ್ಯಾಹ್ನದ ಮೇಲೆ ಸಂಪತ್ತು, ಶರೀರ ಸುಖ, ಮಧ್ಯಾಹ್ನದ ಮೇಲೆ ಇನ್ನೂ ಚೆನ್ನಾಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಪರಮಮಿತ್ರಧಾರೆಯಾಗಿದೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಪರಮಮಿತ್ರಧಾರೆ, ವ್ಯಯ ಈ ರೀತಿ ಇವತ್ತಿದೆ. ಶತಭಿಷ ನಕ್ಷತ್ರ ಕುಂಭರಾಶಿ ಮಿತ್ರಧಾರೆ, ವ್ಯಯಗಳೆಲ್ಲ ಉಂಟಾಗುತ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಟೆನ್ಷನ್ ಇದೆ ಹನ್ನೆರಡು ನಲವತ್ತೊಂಬತ್ತುವರೆಗೂ. ಆ ನಂತರ ಮಿತ್ರಧಾರೆ ಇದೆ, ಮಿತ್ರರಲ್ಲಿ ಚೆನ್ನಾಗಿರಿ. ನಂತರ ನೋಡುವಂಥದ್ದು ಪೂರ್ವಭಾದ್ರ ನಕ್ಷತ್ರ. ಇದರಲ್ಲಿ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿ ಹಂಗೆ ಅಂತಂದಾಗಲೇ ಕುಂಭಕ್ಕೂ ಟೆನ್ಷನ್ ಇಷ್ಟಾರ್ಥ ಸಿದ್ಧಿ, ಅದೇ ಮಧ್ಯಾಹ್ನದ ಮೇಲೆ ಶುಭವಾಗಿ. ಅದೇ ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿ ಆದರೆ ಅನುಕೂಲ, ಇಷ್ಟಾರ್ಥ ಸಿದ್ಧಿ ಎಲ್ಲ ಉಂಟಾಗುತ್ತದೆ. ಇದು ಮಧ್ಯಾಹ್ನದವರೆಗೂ. ನಂತರ ನೋಡುವಂಥದ್ದು ರೇವತಿ ನಕ್ಷತ್ರ ಮೀನರಾಶಿ. ಇದು ಪ್ರತ್ಯೇಕ ತಾರೆ, ಹಂಗಾಗಿ ಮಧ್ಯಾಹ್ನದ ಮೇಲೇ ಶುಭಕರವಾಗಿರೋದು, ಅನುಕೂಲವೂ ಇಷ್ಟಾರ್ಥ ಸಿದ್ಧಿಯೂ ಉಂಟು. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಅವರವರ ನಕ್ಷತ್ರ ಪ್ರಕಾರ, ರಾಶಿ ಪ್ರಕಾರ ಒಳ್ಳೆಯದು ಕೆಟ್ಟದು ಅಂತ ತಿಳ್ಕೋಬೋದು. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬವನ್ನು ಖುಷಿಯಾಗಿ ಆಚರಿಸಿ.